ಅಲ್ಲ, ಅವರಲ್ಲಿ ಅವರು ಕುರಾನ್ ಓದ್ತಾರಲ್ಲ, ಇದೇನು ಹೇಳ್ಕೊಟ್ಟಿರೋದು ಅವ್ರಿಗೆ? ಇದೇನೋ ಐದು ಟೈಮ್ ಅವರು ನಮಾಜ್ ಮಾಡೋದು, ಅವ್ರಿಗೇನು ಅನ್ನ ತಿಂತಾರೆ ಏನು ಅವರು?
ನಿಮ್ಮ ಮನೆಯ ಮಕ್ಕಳ ಮೇಲೆ ಈ ರೀತಿ ದೌರ್ಜನ್ಯ ಆದ್ರೆ, ನಿಮ್ಮ ಆಸ್ತಿ ಪಾಸ್ತಿಗಳ ಮೇಲೆ ಈ ರೀತಿಯಾಗಿ ಆಕ್ರಮಣ ಆದ್ರೆ ನೀವೇನ್ ಮಾಡ್ಲಿಕ್ಕಿದ್ದೀರಾ?
ಕೃಷ್ಣನ ನಾಮಜಪವೇ ಅವರಿಗೆ ಭಯೋತ್ಪಾದನೆಯಾಗಿ ಕಾಣ್ತಾ ಇದೆ ಅನ್ನೋದಾದ್ರೆ ನಾವು ಇಲ್ಲಿ ಇಸ್ಲಾಂನ ಮತ್ತು ಮುಸ್ಲಿಮರ ಮಾನಸಿಕತೆಯನ್ನು ಅರ್ಥ ಮಾಡ್ಕೋಬೇಕು.
3000 ಕಿಲೋಮೀಟರ್ ಪೂರ್ವಕ್ಕೆ ಬರುವಂಥವ್ರು ದಕ್ಷಿಣದ ಭಾರತದಲ್ಲೂ ಕೂಡ ನಾಳೆ ಯಾವುದೇ ರಾಜ್ಯದಲ್ಲಿ ಬರೋದಿಲ್ಲ ಅನ್ನೋ ಖಾತ್ರಿ ಏನಿಲ್ಲ, ಗ್ಯಾರಂಟಿ ಇಲ್ಲ, ಬರಲೂಬಹುದು.
ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಹಿಂದೂಗಳು ಎಲ್ಲರೂ ಇವತ್ತು ಸುರಕ್ಷಿತ ಅಂದ್ರೂ ಕೂಡ ಇನ್ನು 5 ವರ್ಷ 10 ವರ್ಷದಲ್ಲಿ ಖಂಡಿತ ಅವರ ಅಪಾಯಕ್ಕೆ ಸಿಲುಕ್ತಾರೆ.
ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಿರಂತರ ಆಕ್ರಮಣ ಆಗ್ತಾ ಇರೋದ್ರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಹಿಂದೂ ಹಿತರಕ್ಷಣಾ ವೇದಿಕೆಯವರು ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಿದ್ದಾರೆ. ಇದರ ಬಗ್ಗೆ ಜನ ಏನು ಹೇಳ್ತಾರೆ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಇಡೀ ದೇಶ ಪ್ರೀತಿಸಿರಿ, ಪ್ರತಿಯೊಂದು ದೇಶಕ್ಕೂ ನಮ್ಮ ಮೋದಿ ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಈ ಥರ ಪರಿಸ್ಥಿತಿಯಲ್ಲಿ ನಮ್ಮನ್ನ ಕೋಮುವಾದಿಗಳು ಅಂತಾರೆ, ನಮ್ಮ ಭಯೋತ್ಪಾದಕರು ಅಂತಾರೆ, ಅವ್ರಿಗೆ ನಾಚಿಕೆ ಮರ್ಯಾದಿಲ್ಲ. ಒಂದು ಕಾಲದಲ್ಲಿ ಇಡೀ ಎಲ್ಲ ಫ್ಯಾಕ್ಟ್ರಿಯವರು ಒಂದು ದಿವಸ ಪೇಮೆಂಟ್ ಕೊಟ್ಟರು ಅವರು, ಅದು ಅವ್ರು ನೆನ್ಸ್ಕೊಂಬಾರ್ದು. ಅವರು ಅವ್ರಿಗೇನು ಗೊತ್ತಿಲ್ವ ಅವ್ರಿಗೆ? ಅವ್ರಿಗೇನು ಅನ್ನ ತಿಂತಾರೆ ಏನು ಅವರು? ಅಲ್ಲ, ಅವರಲ್ಲಿ ಅವರು ಕುರಾನ್ ಓದ್ತಾರಲ್ಲ, ಇದೇನು ಹೇಳ್ಕೊಟ್ಟಿರೋದು ಅವ್ರಿಗೆ? ಇದೇನೋ ಐದು ಟೈಮ್ ಅವರು ನಮಾಜ್ ಮಾಡೋದು. ಇಡೀ ಪ್ರಪಂಚನ ಈ ಥರ ಹಿಂಸೆ ಮಾಡ್ತಾ ಇದ್ರೆ ಹೋಗ್ಲಿ ನೆಮ್ಮದಿ ಇದ್ದಾರೆ, ಹೋಗ್ಲಿ ಅವ್ರ ದೇಶಗಳು ಎಲ್ಲ ಕಡೆ.
ಇದು ಅಟ್ಯಾಕ್ ಅಲ್ಲ, ಹಿಂದೂ ಸಮಾಜನ ಬಾಂಗ್ಲಾದೇಶದಲ್ಲಿ ನಿರ್ನಾಮ ಮಾಡಬೇಕು, ಸರ್ವನಾಶ ಮಾಡಬೇಕು ಅನ್ನೋಂಥ ಪ್ರಯತ್ನ. ಭಾರತ ಇದಕ್ಕೆ ಯಾವುದೇ ರೀತಿ ರಿಯಾಕ್ಟ್ ಮಾಡೋದಕ್ಕೆ ಹೋದ್ರೆ ಇದನ್ನ ಇಟ್ಕೊಂಡು ಭಾರತದಲ್ಲಿ ಅರಾಜಕತೆ ಸೃಷ್ಟಿ ಮಾಡೋ ಮಟ್ಟಿಗೆ ಇದೆಲ್ಲ ಹೋಗಿದೆ. ಇಸ್ಕಾನ್ ಕೂಡ ಇನ್ ಮುಂದೆ ಅಪ್ಡೇಟ್ ಆಗುತ್ತೆ, ಅಪ್ಡೇಟ್ ಆಗಿದೆ ಈಗ ಆಲ್ರೆಡಿ. ಅಂದ್ರೆ ಶ್ರೀಕೃಷ್ಣನ ನೀತಿಯಂತೆ ಸತ್ಪಾತ್ರರಿಗೆ ಮಾತ್ರ ದಾನ ಮಾಡಬೇಕೆ ಹೊರತು ಈ ತರ ಗೋಮುಖ ವ್ಯಾಘ್ರಗಳಿಗೆ ದಾನ ಧರ್ಮ ಮಾಡಬಾರ್ದು ಅನ್ನೋದನ್ನ ಕಲ್ತ್ಕೋಬೇಕು. ಆದ್ರೆ ಇಂಥ ಗಂಭೀರ ವಿಚಾರಗಳನ್ನ ಇಟ್ಕೊಂಡು ಹಿಂದೂ ಸಂತತಿಯನ್ನ ಸರ್ವನಾಶ ಮಾಡ್ಲಿಕ್ಕೆ ಹೊರಟಿದ್ರೆ ಇದನ್ನ ನೋಡ್ಕೊಂಡು ಸುಮ್ಮನೆ ಇರ್ತಾರಲ್ಲ, ಅವನು ಕಾಂಗ್ರೆಸ್ ಅವರಾಗ್ಲಿ, BJP ಅವರಾಗ್ಲಿ, JDS ಅವರಾಗ್ಲಿ, ಆಮ್ ಆದ್ಮಿ ಪಾರ್ಟಿ ಅವರಾಗ್ಲಿ, ಇವ್ರಿಗೆ ಯಾರಿಗೂ ಒಂದು ಮಾನವೀಯತೆ ಅನ್ನೋದಿಲ್ವಾ? ನಿಮ್ಮ ಮನೆಯ ಮಕ್ಕಳ ಮೇಲೆ ಈ ರೀತಿ ದೌರ್ಜನ್ಯ ಆದ್ರೆ, ನಿಮ್ಮ ಆಸ್ತಿ ಪಾಸ್ತಿಗಳ ಮೇಲೆ ಈ ರೀತಿಯಾಗಿ ಆಕ್ರಮಣ ಆದ್ರೆ ನೀವೇನ್ ಮಾಡ್ಲಿಕ್ಕಿದ್ದೀರಾ? ಹಂಗಾಗಿ ಇದು ಭಾರತ ಸರ್ಕಾರ ಕೂಡ ಇಲ್ಲಿ ಗಂಭೀರವಾದಂಥ ಎಚ್ಚರಿಕೆಗಳನ್ನು ಇಡಬೇಕು. ಅಟ್ಲೀಸ್ಟ್ ಇವತ್ತಿಗೆ 30% ಇರುವಂಥ ಹಿಂದೂಗಳು ಇವತ್ತು 8%ಗೆ ಏನು ಬಂದಿದ್ದಾರೆ ಬಾಂಗ್ಲಾದೇಶದಲ್ಲಿ, ಅವರನ್ನು ಪ್ರತ್ಯೇಕಪಡಿಸಿ ಅವ್ರಿಗೊಂದು ಬಾಂಗ್ಲಾದೇಶದಲ್ಲೇ ಒಂದು ಸಪ್ರೇಟ್ ಆದಂಥ ದೇಶವನ್ನು, ಸಂರಕ್ಷಿತವಾಗಿರೋ ದೇಶವನ್ನು ನಿರ್ಮಾಣ ಕಡೆಯಲ್ಲಿ ಮಾಡ್ಕೊಡೋ ಕಡೆಯಲ್ಲಿ ಬಾಂಗ್ಲಾದೇಶ ಸರ್ಕಾರವು ಯೋಚನೆ ಮಾಡಬೇಕು. ವಿಶ್ವಸಂಸ್ಥೆ ಇದರಲ್ಲಿ ಬಹುಮುಖ್ಯವಾಗಿ ಮಧ್ಯಪ್ರವೇಶ ಮಾಡಬೇಕು. ಪಾಕಿಸ್ತಾನದಲ್ಲಿ ಸುಜಾತ ಅಂತ ಹೇಳುವಂಥ ಹೆಣ್ಮಗಳಿಗೆ ಬಂದಂಥ ಸ್ಥಿತಿ ಬಾಂಗ್ಲಾದೇಶದಲ್ಲಿರುವಂಥ ಹೆಣ್ಮಕ್ಳಿಗೆ ಬರಬಾರ್ದು. 65 ವರ್ಷ 75 ವರ್ಷದ ಮುಲ್ಲಾ ಮೌಲ್ವನಿಗೆ ತಗೊಂಡೋಗಿ 16 ವರ್ಷದ 20 ವರ್ಷದ ಹಿಂದೂ ಹೆಣ್ಮಕ್ಳನ್ನ ಮದುವೆ ಮಾಡೋವಂಥ ಸ್ಥಿತಿ ಬರಬಾರ್ದು ಅನ್ನೋದಾದ್ರೆ ಭಾರತದಲ್ಲಿರುವಂಥ 100 ಕೋಟಿಗೂ ಮಿಗಿಲಾದ ಹಿಂದೂಗಳು ನಾವೇನಿದೀವಿ, ಮನೆ ಮಠವನ್ನು ತ್ಯಜಿಸಿ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತ ನಾನು ನಿಮ್ಮ ಮೂಲಕ ಹೇಳ್ತೀನಿ. Shame on Bangladesh government.
ಇಸ್ಕಾನನ್ನ ಇಸ್ಲಾಂನ ವ್ಯಕ್ತಿಗಳು ಭಯೋತ್ಪಾದಕರು ಅಂತ ಕರೆಯುವ ಮಟ್ಟಕ್ಕೆ ನಾವು ಇನ್ನೆಷ್ಟು ಶಾಂತಿ ಆಗಬೇಕು? ಕೃಷ್ಣನ ನಾಮಜಪವೇ ಅವರಿಗೆ ಭಯೋತ್ಪಾದನೆಯಾಗಿ ಕಾಣ್ತಾ ಇದೆ ಅನ್ನೋದಾದ್ರೆ ನಾವು ಇಲ್ಲಿ ಇಸ್ಲಾಂನ ಮತ್ತು ಮುಸ್ಲಿಮರ ಮಾನಸಿಕತೆಯನ್ನು ಅರ್ಥ ಮಾಡ್ಕೋಬೇಕು. ಬಾಂಗ್ಲಾ ಅಂದ್ರೆ ಭಾರತದಿಂದ ಹೊರತಾದ ದೇಶ ಅಲ್ಲ, ಅದು ಅದು ಕೂಡ ನಮ್ಮ ಹಿಂದೂಗಳಿದ್ದಂಥ ದೇಶ. ಅದೇ ನೆಲದಲ್ಲಿ ಭಾರತೀಯರು ಹಿಂದೂಗಳು ಬದುಕಬೇಕು ಅಂತ ಅಂದ್ರೆ ಈ ಮಟ್ಟಕ್ಕೆ ತೊಂದರೆ ಆಗ್ತಾ ಇದೆ. ಈ ಮಟ್ಟಕ್ಕೆ ನಾವು ಇಸ್ಲಾಂನ ಆ ದ್ವೇಷವನ್ನ ಎದುರಿಸಬೇಕು ಅನ್ನೋದಾದ್ರೆ ನಾವು ಕೂಡಲೇ ಜಾಗೃತರಾಗಬೇಕು. ಅಫ್ಘಾನಿಸ್ತಾನ, ಬಾಂಗ್ಲಾ, ನೇಪಾಳ, ಭೂತಾನು, ಮಯನ್ಮಾರು ಎಲ್ಲವನ್ನು ಕಳ್ಕೊಂಡಿದ್ದೇವೆ, ಎಲ್ಲವನ್ನು ಕಳ್ಕೊಂಡಿದ್ದೇವೆ. ಇದು ಒಂದು ರೀತಿ ಕ್ಯಾನ್ಸರ್ ಬಂದಾಗ ದೇಹದ ಭಾಗಗಳನ್ನ ಕಟ್ ಮಾಡಿಕೊಟ್ಟಂತೆ ಇವತ್ತು ನಾವು ಅಖಂಡ ಭಾರತದ ಅನೇಕ ಭಾಗಗಳನ್ನ ಕಟ್ ಮಾಡಿಕೊಟ್ಟು ಇವತ್ತು ಅಲ್ಲಿರ್ತಕ್ಕಂಥ ಹಿಂದೂಗಳು ಇಂಥ ದಯನೀಯ ಸ್ಥಿತಿಯನ್ನು ತಲುಪಿದಾಗ ಒಮ್ಮೆ ಯೋಚನೆ ಮಾಡಿ. ನಾನು ಪ್ರತಿಯೊಬ್ಬರಿಗೂ ಹೇಳ್ತೇನೆ, ಅಲ್ಪಸಂಖ್ಯಾತರ ಮೇಲೆ ನೀವು ಇಷ್ಟು ದಬ್ಬಾಳಿಕೆಯನ್ನ ಬಾಂಗ್ಲಾದಲ್ಲಿ ನಡಿಬೋದು ಅನ್ನೋದಾದ್ರೆ ಭಾರತದಲ್ಲಿ ನಾವೇನ್ ಮಾಡ್ಬೇಕಾಗಾದ್ರೆ?
ಹಿಂದೂಗಳನ್ನು ಬರೀ ಬಾಂಗ್ಲಾದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಹಿಂದೂಗಳು ಎಲ್ಲರೂ ಅಪಾಯದಲ್ಲಿದ್ದಾರೆ. ಇವತ್ತು ಸುರಕ್ಷಿತ ಅಂದರೂ ಕೂಡ ಇನ್ನು 5 ವರ್ಷ 10 ವರ್ಷದಲ್ಲಿ ಖಂಡಿತ ಅವರ ಅಪಾಯಕ್ಕೆ ಸಿಲುಕ್ತಾರೆ. ನಾವು ಒಂದು ದಿನ ಮಾತ್ರ ಪ್ರತಿಭಟನೆ ಮಾಡಿ ಇದರ ಬಗ್ಗೆ ಜಾಗೃತಿ ಆಗ್ತೀವಿ. ಆದರೆ ಜಿಹಾದಿ ವ್ಯಕ್ತಿಗಳು ಪ್ರತಿದಿನ ಪ್ರತಿ ಕ್ಷಣ ದಿನಕ್ಕೆ 3 ಬಾರಿ 4 ಬಾರಿ 5 ಬಾರಿ ಹಿಂದೂಗಳನ್ನು ದಮನ ಮಾಡಲಿಕ್ಕೆ, ನಮ್ಮ ಧರ್ಮ ಸಂಸ್ಕೃತಿಯನ್ನು ಹಾಳು ಮಾಡಲಿಕ್ಕೆ ಶತಸಿದ್ಧವಾಗಿ ಎಲ್ಲ ವ್ಯವಸ್ಥಿತವಾಗಿ ಕುತಂತ್ರಗಳನ್ನೇ ಮಾಡ್ತಾ ಇದ್ದಾರೆ ಹೊರತು ಒಂದು ಮಾನವೀಯ ಮೌಲ್ಯಗಳನ್ನು ಎತ್ತಿರ್ತಕ್ಕಂಥದ್ದು, ಸಹಬಾಳ್ವೆಯಿಂದ ನಡೀತಕ್ಕಂಥದ್ದು ಅವರ ಇತಿಹಾಸದಲ್ಲೂ ಇಲ್ಲ, ಮುಂದಿನ ಭವಿಷ್ಯದಲ್ಲೂ ಇಲ್ಲ.
ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂಗಳ ದೇವಸ್ಥಾನದ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ. ಇದೇ ಒಂದು ತಿಂಗಳ ಹಿಂದೆ ಅದೇ ಹಿಂದೂ ದೇವಸ್ಥಾನದಿಂದ ನಮ್ಮ ಬಾಂಗ್ಲಾದೇಶದಲ್ಲಿ ನಿರಾಶ್ರಿತರಿಗೆ ಇಸ್ಕಾನಿಂದ ಊಟ ಹೋಗಿತ್ತು. ಇವತ್ತು ಅದೇ ದೇವಸ್ಥಾನನ ಕೆಡುತ್ತಾ ಇದ್ದಾರೆ. ಇದು ಖಂಡನೀಯ ನಿಜವಾಗ್ಲೂ. ಇದು ನಮ್ಮ ಹಿಂದೂಗಳು ಎಚ್ಚೆತ್ಕೋಬೇಕು. ಇನ್ನಾದರೂ ನಾವು ನಮ್ಮವರು ನಮ್ಮವರು ಅಂತ ಸಪೋರ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ, ಆದರೆ ನಮಗೆ ಉಲ್ಟಾ ಹೊಡಿತಾ ಇದ್ದಾರೆ. ದಯವಿಟ್ಟು ಇದನ್ನ ಹಿಂದೂಗಳು ಎಚ್ಚೆತ್ಕೊಂಡು ಎಲ್ಲ ಇನ್ನು ಮುಂದಾರು ಒಗ್ಗಟ್ಟಾಗಿ ಎಲ್ಲ ಒಂದೇ ಒಂದು, ನಾವೆಲ್ಲ ಒಂದು ಅನ್ನೋ ಥರ ತೋರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಮನೆಗಳ ಮೇಲೆ ದಾಳಿ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಹೆಣ್ಮಕ್ಳ ಮೇಲೆ ಬೆಂಕಿ ಹಾಕಿದ್ದಾರೆ, ಮನೆಗಳಿಗೆ ಬೆಂಕಿ ಹಾಕಿದ್ದಾರೆ, ಕೊಂದಿದ್ದಾರೆ.
ಅಫ್ಘಾನಿಸ್ತಾನದಲ್ಲಿ ಅಟ್ಯಾಕ್ ಆಯಿತು, ಪಾಕಿಸ್ತಾನ ಆಯಿತು, ಇವಾಗ ಬಾಂಗ್ಲಾದೇಶ ಆಗ್ತಾ ಇದೆ. ಹೀಗೆ ಮುಂದುವರೆದ್ರೆ ಭಾರತಕ್ಕೂ ಈ ಪರಿಸ್ಥಿತಿ ದೂರ ಇಲ್ಲ ಅಂತ ಅನ್ಸುತ್ತಾ?
ಖಂಡಿತವಾಗಿ ನಾವು ನೋಡಿದ್ರೆ ಭಾರತದ ಪಶ್ಚಿಮ ಭಾಗದಲ್ಲಿ ಮುಸಲ್ಮಾನ್ ದೇಶಗಳಿದ್ದಾವೆ. ಆದರೆ ಒಂದು 3000 ಕಿಲೋಮೀಟ್ರ್ ಪೂರ್ವದ ಕಡೆಗೆ ಒಂದು ಮುಸಲ್ಮಾನ್ ಬಾಹುಳ್ಯ ಇರತಕ್ಕಂಥ ಅಲ್ಲಿ ಪ್ರಜಾಪ್ರಭುತ್ವನ ಬುಡಮೇಲು ಮಾಡ್ತಕ್ಕಂಥ ಮತಾಂಧತೆಯನ್ನು ಹೆಚ್ಚು ಮಾಡಿ ಇಸ್ಲಾಮಿಕ್ ದೇಶವನ್ನಾಗಿ ಮಾಡಬೇಕು ಅನ್ನೋಂಥ ಹುನ್ನಾರ ಹೇಗೆ ಮಾಡ್ತಿದ್ದಾರೆ? 3000 ಕಿಲೋಮೀಟ್ರ್ ಪೂರ್ವಕ್ಕೆ ಬರುವಂಥವ್ರು ದಕ್ಷಿಣದ ಭಾರತದಲ್ಲೂ ಕೂಡ ನಾಳೆ ಯಾವುದೇ ರಾಜ್ಯದಲ್ಲಿ ಬರೋದಿಲ್ಲ ಅನ್ನೋ ಖಾತ್ರಿ ಏನಿಲ್ಲ, ಗ್ಯಾರಂಟಿ ಇಲ್ಲ, ಬರಲೂಬಹುದು.